Hi friends, welcome back to my channel. Friends, ಬರ್ರಿ ಇವತ್ತು ನಾವು ನಮ್ಮ ಅಳಿಯಂದ ಹದ್ ಹದಿಮೂರು ಇದು ಮೂರು ತಿಂಗಳಿಗೆ ಶಟ್ಗವನ್ ವಾರ ಮಾಡ್ತಾರಂತಲ್ಲ, ಅದನ್ನು ಮಾಡಾಕತ್ತಾರ. ಅದ್ರ ಸಲುವಾಗಿ ದೀಕ್ಷಾನ ಗೌರೀಶನ್ನ ಕರೆದಾರ. ಅವರು ಹೋಗಿದಾರ. ನನಗೆ ಬಾ ಅಂತ ಹೇಳಿ ಫೋನ್ ಮಾಡಿದ್ರೆ ಹಿಂಗಾಗಿ ಹೊಂಟಾನಿ. ಯಾವ ರೀತಿ ಆಚರಿಸ್ತಾರಂತೇಳಿ, ಅದನ್ನು ಯಾವ ರೀತಿ ಮಾಡ್ತಾರ ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ಅಂದ್ರೆ ಡೆಲಿವರಿ ಆದ ಹದ್ ಮೂರು ತಿಂಗಳಿಗೆ ಇದನ್ನು ಮಾಡ್ತಾರ ಶಟ್ಗವನ್ ವಾರ ಅಂತೇಳಿ. ಬರ್ರಿ ನೋಡೋಣ ಯಾವ ರೀತಿ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡ್ತೀರಾ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಅವ್ರ ಮನೆಗೆ ಬಂದೆ ನಾನೀಗ. ಆಲ್ರೆಡಿ ಮಕ್ಕಳು ಇಷ್ಟು ಬಂದು ಕುಂತಾವ ನೋಡ. ಅಂದ್ರೆ ಶೆಟ್ಗೆವನ ವಾರ ಅಂತಂದ್ರೆ ಮೂರನೇ ತಿಂಗಳದ ಬಾಣಂತನದೊಳಗೆ ಐದು ವಾರದ ಶೆಟ್ಗೆವನ ವಾರ ಮಾಡ್ತಾರೆ. ಐದನೇ ವಾರಕ್ಕೆ ಐದು ಮಕ್ಕಳಿಗೆ ಕರೆದು ಉಡಿ ತುಂಬಿ ಬಿಚ್ಚಗಡ್ಬ ಮಾಡೋದ್ರಿ. ಅದ್ರ ಸಲುವಾಗಿ ಬಿಚ್ಗಡ್ಬ ಮಾಡಿ ಉಡಿ ತುಂಬಬೇಕು. ಅಂದ್ರೆ ಅವರು ಏನು ಬಾಣಂತನದ ರೂಮ್ ಒಳಗನ ಮಕ್ಳು ಹೊರಸಿರ್ತೈತಲ್ಲ ಅಥವಾ ತೊಟ್ಲು ಬುಡಕರಾಗಲಿ ಪೂಜೆ ಮಾಡ್ತಾರೆ. ಈಗ ಈಕಿ ನಮ್ಮ ನಿವೇದಿತಾ ಕಡುಬು ಮಾಡತ್ತಿಲ್ ನೋಡ್ರಿ. ಇಲ್ಲೇ ಮಾಡ್ಯಾರ ನೋಡ. ಐದು ಉಡಿನ ಮಾಡಿ ಬಿಚ್ಗಡ್ಬು ಮಾಡಿ ಒಂದು ಚರಿಗೆ ತುಂಬಿಟ್ಟ ಈ ರೀತಿ ಪೂಜೆ ಮಾಡ್ತಾರೆ. ಅವರು ಐದು ದಿನ ಉಪವಾಸ ಮಾಡಿರ್ತಾರೆ. ಮಗುನ ಎರೆದು ಹಾಕಿ ಐದು ಹುಡುಗರ್ನ ಕರೀತಾರೆ. ಐದು ಹುಡುಗರಿಗೂ ಏನು ಮಾಡ್ತಾರೆ, ಉಡಿ ತುಂಬ್ತಾರೆ. ಉಡಿ ತುಂಬಿ ಊಟ ಮಾಡಿಸಿ ಕಳಿಸ್ತಾರೆ. ಇದು ನೋಡ್ರಿ, ಇದು ಪದ್ಧತಿ. ಅಂದ್ರೆ ಇದೇನೋ ಒಟ್ಟು ಹಿಂದಿನಿಂದ ನಡ್ಕೊಂಡು ಬಂದ ಸಂಪ್ರದಾಯ. ಅದ್ರ ಸಲುವಾಗಿ ಇದನ್ನು ಆಚರಿಸ್ಕೊಂತ ಬರಾಕತ್ತಾರ. ಇನ್ನೂ ನಮ್ಮ ಹಳ್ಳಿ ಒಳಗೆ ಐತ್ರಿ ಇದು, ಸಿಟಿ ಒಳಗೆ ಹೆಂಗೈತೋ ಗೊತ್ತಿಲ್ಲ. ಇಷ್ಟೆಲ್ಲ ಅವತ್ತು ತಾಯಿ ಮಾತ್ರ ಉಡಿ ತುಂಬಿಂದ ಆಮೇಲೆ ಏನದು ಎಡೆ ಇಟ್ಟಿರ್ತೈತಲ್ಲ, ಅದನ್ನು ಏನೋ ಬೇಡ್ಕೊಂಡು ಉಣ್ಣೋದೈತಿ ಅದು ಪದ್ಧತಿ. ಇಷ್ಟೆಲ್ಲ ಮಾಡ್ತಾರೆ ನೋಡ್ರಿ, ಹಳ್ಳಿ ಒಳಗೆ ಮಾತ್ರ ಐತಿ ಇದು. ಸಿಟ್ಯಾಗ ಹೆಂಗೈತಿ ಒಂದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ ನಮ್ಗೆ. ಐದು ಐದು ಹುಡುಗರು ಅಂತಂದ್ರೆ ಹನ್ನೆರಡು ವರ್ಷದ ಒಳಗಿನ ಮಕ್ಕಳು ಬರ್ತಾವಂತೆ. ಅದ್ರಾಗ ಮೂರು ಹೆಣ್ಣು ಹುಡುಗರು, ಎರಡು ಗಂಡು ಹುಡುಗರು ಅದಾವು. ಐದು ಮಂದಿ ಹುಡುಗರನ್ನ ತುಂಬ್ತಾರೆ ಉಡಿನ. ಇವಕ್ಕೆ ಮಕ್ಕಳನ್ನ ಕರ್ಕೊಂಬಂದು ಇವ್ರನ್ನ ಕುಂದ್ರಿಸಿ ಇವ್ರಿಗೆ ಉಡಿ ತುಂಬಿ ಇವ್ರಿಗೆ ಊಟ ಮಾಡ್ಸೋದ್ರಾಗೆ ಅಂದ್ರೆ ಸಾಕು ಸಾಕಾಗಿ ಹೋಗ್ಬಿಡ್ತೈತಿ. ಇವ್ರನ್ನ ಹಿಡಿಯೋದ ಒಂದು ದೊಡ್ಡ ಕಷ್ಟ ಆಗ್ಬಿಡ್ತೈತಿ. ಯಾಕಂತಂದ್ರೆ ಇವ್ರಿಗೆ ಇಷ್ಟು ಕುಂದ್ರಿಸಿರ್ತೈತಲ್ಲ, ಒಬ್ಬರು ಸುಮ್ಮನೆ ಕುಂದ್ರಂಗಿಲ್ಲ ರೀ ಇವ್ರು. ಬರೀ ಪಾಪುನಂತೆಕ್ ಹೋಗೋದು, ಇಲ್ಲ ಅಂತಂದ್ರೆ ತಮ್ಮ ತಮ್ಮ ಗದ್ದಲನ ಚಾಲು ಆಗ್ಬಿಟ್ಟಿರ್ತೈತಿ. ನಮ್ಮ ಸವಿತಾಗಂತೂ ರಗಡ್ ರಗಡಾಗಿ ಹೋಗ್ಬಿಟ್ಟೈತಿ ಇವ್ರನ್ನ ಮೇಂಟೈನ್ ಮಾಡ್ರಾಗೆ. ಹೇಳಿ ಹೇಳಿದ್ದ ಒಂದ್ಕಿಂತ ಮುಂಚೆನೇ ಬಂದು ಇಷ್ಟು ಕುಂತು ಅವ್ರಿಗೆ ಈಗ ಕಾಡ್ಯಾರ ನೋಡಿ ಪಾಪ. ಆಮೇಲೆ ಎಲ್ಲರಿಗೂ ಈ ಬತ್ತಿ ಹಚ್ಚಿ, ಕುಂಕುಮ ಹಚ್ಚಿ, ಅಂಗ್ನೂಲು ಹಾಕಿ, ಹೆಂಗೆ ದೊಡ್ಡವರಿಗೆ ಹಿಂಗೆ ಏನಾರ ಕಾರ್ಯಕ್ರಮ ಇದ್ದಾಗ ಉಡಿ ತುಂಬ ಕರಿತೇವಲ್ಲ, ಅದೇ ರೀತಿನ ಮಾಡ್ತಾರೆ. ಆಮೇಲೆ ಅಡಿಕೆ ಎಲೆ, ಬಾಳೆಹಣ್ಣು, ಉತ್ತತ್ತಿ ಹಣ್ಣು, ಕೊಬ್ಬರಿ ಇಟ್ಟು ಉಡಿ ತುಂಬ್ತಾರೆ. ನಮ್ಮ ಗೌರೀಶಾಗ ಉಡಿ ತುಂಬೋದು ಹಿಂಗೆ ಗೊತ್ತೇ ಇಲ್ಲ, ಅವ ನೆಲಕ್ಕೆ ಇದು ಮಾಡ್ಕೊಳಕತ್ತಾನ.
ಉಂಡೆ ತುಂಬಿದ್ಲು ನೋಡ್ರಿ ಈಕಿಗೆ ಉಡಿ. ಸಾನ್ವಿ, ಸ್ಪಂದನ, ಶ್ರೇಯಸ್, ದೀಕ್ಷಾ, ಗೌರೀಶ ಐದು ಜನ ಅದಾರ ನೋಡ್ರಿ ಇವರು. ನೆಕ್ಸ್ಟ್ ಅವರಿಗೆ ಆರತಿ ಅದು ಬೆಳಗ್ಗೆ ಊಟ ಮಾಡಿಸೋದು.
ಅಂದ್ರೆ ಹಿಡ್ಕೊಂಡು ನಿಂದಿರ್ತಾ ಏನ್ ಮಾಡೋದು ಒಂದಿಟ್ಟು ಹತ್ರ ಬಾ.
ತಕೊಂಡು ಅಗ್ಗೆ ಹಾಕೊಂಡು
ಹಚ್ಚೇನ್ ತಗೊಂಡ್ ನೀನು ಮೊದಲು ದೊಡ್ಡದನ್ನ ಕೈ ಹಿಡಿಪ ನೀನು ಮತ್ತೆ.
ಮಮ್ಮಿ ಕೈ ಹಾಕಿಲ್ಲ ಮಮ್ಮಿ ಮಮ್ಮಿ ಕೈ ಹಾಕಿ.
ಎಲ್ಲ
ಯವ್ವ ನೀನ್ ಮೊದಲು ತುಂಬ ತುಂಬ್ತಾ ತಡಿ.
ತಳಗ.
ಜಗನ್ ಅಂತ ಹೇಳ, ಜಗನ್ ಅಂತ ಹೇಳ,
ತುಂಬ ತುಂಬ ಜಗನನ್ನ.
ಜಗ್ಗು ಅಲ್ಲ.
ಅಪ್ಪು ತಡಿ, ಶ್ರೇಯು ಶ್ರೇಯು ಅಂಗಿ ಬಿಡು ಕೆಳ.
ಅಷ್ಟೇ ಹಿಡ್ಕೊ, ಅಲ್ಲೇ ಸುಮ್ಮನೆ ಕುಂದ್ರು. ಹ್ಮ್
ಶ್ರೇಯಾ ಒಂದ್ ಏನ್ ಅಂಗಿ ಆಗಿದ್ಕೋ ಪಾಣಿ ಅಂಗಿ ದೊಡ್ಡದೈತೆ ಅಂಗಿ ಅಲ್ಲ.
ಹಾ ಅಷ್ಟೇ ಅಷ್ಟೇ. ಹ್ಮ್ ಮೊದಲು ತುಂಬ್ಕೊ ಅಂತ ಹೊಡಿತೆ ಹತ್ಕೊಳಕಿ.
ಮಮ್ಮಿ
ಫಸ್ಟ್
ಅದನ್ನ ಉಚ್ಚಬೇಡ, ಉಚ್ಚಿದ ಅಂದ್ರೆ ನಿನ್ನ ನಿನ್ನ ಕೈ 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 ಬಿಸ್ತೇನೆ ನೋಡಿ ಈ ಸಲ.
ಈಗ ಕಟ್ಟ.
ಹ್ಮ್
ಹಿಡಿ.
ಅಕ್ಕ ಇವ್ ನ್ಯಾಕ್ ತುಂಬ್ತಾರ ಬಿಚ್ಗಡ್ಬ.
ಅವು ಏನು ನಿಯಮ ಮಾಡ್ಯಾರ, ನಾವು ಹಂಗ ಮಾಡೋದು.
ಹಳೆ ಕಾಲದ
ನೇಮ ತುಂಬ್ತಾರ ಮತ್ತೆ.
ಹಳೆ ಕಾಲದ ನೇ ನೇಮ ಶಟ್ಗೆ ಒಂದ್ ವಾರ ಮಾಡುವಾಗ.
ಹ್ಮ್ ಹ್ಮ್
ಐ
ಕಟ್ಕೊಡ್ತೈತಡಿ ಆಮೇಲೆ ನಮಸ್ತೆ ಮಾಡ.
ಕಟ್ಟಾದ್ರೆ ಆರತಿ ಮಾಡ್ತೀನಿ, ನಮಸ್ಕಾರ ಮಾಡಿ.
ಕೈ ಮುಗಿರಿ,
ಆ ದೇವ್ರಿಗೆ ಎಲ್ಲಿ ಇಟ್ಟಿಲ್ಲ.
ಕೈ ಮುಗಿ ಸ್ಪಂದು, ಕೈ ಮುಗಿ, ಕೈ ಕೈ ಮುಗಿ ಹಿಂಗ.
ನಮಸ್ಕಾರ ಮಾಡ, ನಮಸ್ಕಾರ ಮಾಡ. ಎರಡು ಕೈಲಿ ಕೈ ಮುಗಿ, ಕೈ ಮುಗಿ,
ಹಾ ರೇ, ವೆರಿ ಗುಡ್.
ಕೈ ಮುಗಿಪ.
ವಾ ಭಾರಿ ಶಾಣೆ ಅದ ನೋಡಿ ಶ್ರೇಯು.
ನೋಡ ದೀಕ್ಷಾ ಹೆಂಗ್ ಮಾಡ್ತಾಳ.
ಓಂ ನಮಃ ಶಿವಾಯ.
ಹಾ ಯಾಕೆ ಹೊಳ್ ಬರ್ತದೆ.
ಹ್ಞೂ
ನೀ ಬಾ, ಈ ಕಡೆ ಬಾ. ಹಾ ಹ್ಮ್ ಬಾ ನೀನ್.
ಹ್ಞೂ ನಡಿಪ
ಹಾ, ಗುಡ್ ಗರ್ಲ್, ಗುಡ್.
ಸ್ಪಂದು, ನೀನು ಸಹ ಮಾಡ್ ಬಂಗಾರಿ.
ಇದಂತೂ ದೊಡ್ಡ ಗುಡ್. ಬಾ.
ಮಂದಿ
ಇಟ್ಟು ಸಲ ಗಂಗಾದ ಇತ್ತು ಅದೇನ್ ಮಾಡ್ತ ಕೈ
ಟಿಶ್ಯೂ ಪೇಪರ್.
ನೋಡ್ ಸ್ಪಂದು ಈಕಿ ಶಾಣಕ್ಕೆ ಆದ್ರ ನೋಡು, ಉಣ್ಣಾತ್ರಿ ಇವ್ರೆ ಊಟ ಮಾಡ.
ಬಿಡಿ ಎಲ್ಲಿ. ಹ್ಮ್
ಏ ಸ್ಪಂದು ವೆರಿ ಗುಡ್ ಗರ್ಲ್ ಸ್ಪಂದು.
ಯಾಕಿಲ್ಲ. ಹ್ಮ್ ನಾ ಎಲ್ಲ ಕಟ್ಕೊಂತ ಸುಮ್ಮನೆ ಮನೆಗೆ ಗೊಂಬೆ.
ದ ನಿನ್ ಗಜ್ಜ ಕೊಡ್ತಾನೆ ನಿನಗೆ.
ಎಲ್ಲ.
ಸಿಗ್ತೈತಿ.
ಸ್ಪಂದು ಏನ್ ತಿನ್ನತಿ, ಏನ್ ತಿನ್ನತಿ?
ಹಾ, ತರ್ತೇನೆ.
ನೋಡ ಸಾನ್ವಿ, ನಿನ್ ಸಾಂಬಾರ್ ನೋಡ್ಲೆ.
ಯವ್ವ ಯವ್ವ.
ಜೋರ್.
ಸದಾ ಪುಣ್ಯ ಶಂಕರ ಪ್ರಾಣವಾಯು ಚಾಣವಾಯಜ ದೀಕ್ಷಾದೇವಿ ಪಾರ್ವತಿ ದೇವಿ ರೀತಾ ದೇವೋ ಮಹೇಶ್ವರ. Thank you for the good
ಎಲ್ಲ ಬೇಕಂತ ಆಕಿ ತಿನ್ನೋಂಗಿಲ್ಲ, ಏನಿಲ್ಲ.
ಮುಗೀತು ನೋಡ್ರಿ ಫ್ರೆಂಡ್ಸ್, ಇವತ್ತಿನ ಕಾರ್ಯಕ್ರಮ ಇಷ್ಟ ಇದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಆಯ್.
ಹಳ್ಳ ಕುಡ್ಕೊಂತಾನ.
ಹೊಳ್ಳಕ್ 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 ಈಗ ಹೊಳ್ಳೋದ ಹೋಗೋದ ಈಗ ಜೋಡಳಿಗೆ. ಹಾ ಓಯ್.
ಏ.